ಕಬ್ಬು ಕಟಾವು ಮಾಡಿದ ಮೇಲೆ ರವದಿ ಸುಟ್ಟು ಹಾಕೋದೇ ಹೆಚ್ಚಾಗಿ ಕಾಣ್ತೀವಿ. ಆದ್ರೆ ಇಲ್ಲೊಬ್ಬ ರೈತರು ಎರಡನೇ ಅಥವಾ ಅದಕ್ಕಿಂತ ಹೆಚ್ಚಿನ ಬೆಳೆಯನ್ನ ತೆಗೆಯಲು ಉತ್ತಮ ವಿಧಾನ ಕಂಡುಕೊಂಡಿದ್ದಾರೆ. ಮುಧೋಳ ತಾಲೂಕಿನ Ontagodi ರೈತ TammanaGowda Patil ಅವರು ಮೊದಲ ಬೆಳೆಯನ್ನ ತೆಗೆದ ನಂತರ ರಬದಿಯನ್ನು ಸುಡುವುದಿಲ್ಲ. ಕುಳೆ ನಡುವೆ ಯಂತ್ರೋಪಕರಣಗಳಿಂದ ಮಣ್ಣು ಎತ್ತಿ ರಬದಿಯನ್ನ ಅಲ್ಲೇ ಮುಚ್ಚಿ ಹಾಕ್ತಾರೆ. ಹೀಗೆ ಮುಚ್ಚಿ ಹಾಕಿದ ರವದಿಯು ಉತ್ತಮ ಗೊಬ್ಬರವಾಗಿ ಪರಿವರ್ತನೆಯಾಗುತ್ತೆ. ಜೊತೆಗೆ ರವದಿ ಮುಚ್ಚಿದ ಸ್ಥಳದಲ್ಲೇ ಗೊಬ್ಬರ ಹಾಕೋದ್ರಿಂದ ಮುಂದಿನ ಬೆಳೆಯು ಹೆಚ್ಚಿನ ಇಳುವರಿ ಕೊಡಲು ನೆರವಾಗುತ್ತೆ. ಈ ರೈತರು ಮಾಡುವ ಕಾರ್ಯ ಇತರರಿಗೂ ಮಾದರಿಯಾಗಿದೆ. ತಿಮ್ಮನಗೌಡ ಅವರು ಮೊದಲು ವಕೀಲಿ ವೃತ್ತಿಯಲ್ಲಿದ್ರು, ಈಗ ಪೂರ್ಣ ಪ್ರಮಾಣದ ರೈತರಾಗಿದ್ದಾರೆ. ಜಪಾನ್ ತಳಿಯ ಬೆಳೆಯನ್ನ ಬೆಳೆದು ಸಕ್ಸಸ್ ಕಂಡಿದ್ದಾರೆ. ಜಪಾನ್ ತಳಿಯ ಬೀಜವನ್ನ ಕೂಡ ಇವರು ಮಾರಾಟ ಮಾಡ್ತಾರೆ. ಈ ತಳಿಯು ಹೆಚ್ಚು ದಪ್ಪ, ಅಗಲ ಎಲೆ, ಹೆಚ್ಚಿನ ಇಳುವರಿಯನ್ನ ಕೊಡುತ್ತೆ. 35ರ ತನಕ ಗಣಿಕೆಗಳು ಬೆಳೆಯುತ್ತವೆ. ಈ ತಳಿಯು ಎಕರೆಗೆ 80ರಿಂದ 100 ಟನ್ ತನಕ ಆಗುತ್ತಂತೆ. ಜಪಾನ್ ತಳಿಯ ಬೀಜ ಮತ್ತು ಮಾಹಿತಿ ಬೇಕಾದರೆ 9804003999 ನಂಬರಿಗೆ ಸಂಪರ್ಕಿಸಬಹುದು.
ಹಾಯ್, ನಮಸ್ಕಾರ ಎಲ್ರಿಗೂ. Welcome to Myra Unlimited Fashion. ಈ ದೀಪಾವಳಿಗೆ ಏನದ ನಿಮ್ಮ ಮೈರಾದಾಗ ಹೊಸ ಕಲೆಕ್ಷನ್ಸ್ಗಳೊಂದಿಗೆ ಏನೈತಿ ನಾವು ಒಂದು ಆಫರ್ ಕೂಡ ಕೊಡ್ಲಿಕ್ಕತ್ತೀವಿ. ಟ್ರೆಂಡಿಂಗ್ ಲುಕ್ ಅಲ್ಲಿರುವಂತಹ ಬಾಯ್ ಸೆಟ್ಸ್ ಅನ್ನು ಕೊಡ್ಲಿಕ್ಕತ್ತೀವಿ. ಅದು 999 ಇಂದ ಸ್ಟಾರ್ಟ್ ಆಗ್ತದ. ಅದರಲ್ಲಿ ಈ ತರ ಸೂಟು ಬರ್ತದ, ಡಿಸೈನರ್ ಸೂಟ್ ಬರ್ತದ. ಈ ಹಬ್ಬವನ್ನ ಸಾಂಪ್ರದಾಯಿಕ ಉಡುಗೊರೆಗಳೊಂದಿಗೆ ಆಚರಿಸ್ಲಿಕ್ಕೋಸ್ಕರ ನಮ್ಮಲ್ಲಿ ಸಾಕಷ್ಟು ವೆರೈಟಿ ಕೂಡ ಇದೆ.
Sharara, salwar kameez, lehenga, crop top ಸೇರಿದಂತೆ ಈ ತರಹದ ಹೆಣ್ಣು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವೇ ಇಲ್ಲಿದೆ.
ಅದೇ ರೀತಿ ಮೆನ್ ಸೆಕ್ಷನ್ ನಾಗ ನಾವು 699 ಇಂದ ನಮ್ಮ ಪ್ರಾಡಕ್ಟ್ ಸ್ಟಾರ್ಟ್ ಮಾಡೀವಿ ಸತಿ. ಸೊ 1999 ನಾಗ ಒಂದು ಚಲೋ ಬ್ರ್ಯಾಂಡ್ ಶರ್ಟು ಮತ್ತೆ ಪ್ಯಾಂಟ್ ಕೊಡ್ಲಿಕತ್ತೀವಿ.
Spykar, Being Women, Blackberry, Arrow ಬ್ರ್ಯಾಂಡ್ಗಳ ಮೇಲೆ ಡಫಲ್ ಬ್ಯಾಗ್, ಟ್ರಾಲಿ ಬ್ಯಾಗ್ ಹಾಗೂ ಸ್ಪೀಕರ್ ಸೇರಿದಂತೆ 10 ಹಲವಾರು ಗಿಫ್ಟ್ ನೀಡಲಾಗುತ್ತೆ.
ಈ ದೀಪಾವಳಿಯ ಪ್ರತಿ ಖರೀದಿದಾರರಿಗೆ ಸಾಕಷ್ಟು ಆಫರ್ಗಳ ಜೊತೆಗೆ ಫಿಕ್ಸ್ ಗಿಫ್ಟ್ ಮತ್ತೆ ಲಕ್ಕಿ ಡ್ರಾ ಮೂಲಕ ಸಾಕಷ್ಟು ಬಹುಮಾನಗಳನ್ನು ಗೆಲ್ಲುವಂತ ಅವಕಾಶ. ಈ ದೀಪಾವಳಿಯನ್ನ ನಿಮ್ಮ ಕುಟುಂಬದ ಸಮೇತ ಮೈರಾದೊಂದಿಗೆ ಆಚರಿಸಿ. ನಮಸ್ಕಾರ.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.